ಹಾಯ್, ಹಲೋ, ನಮಸ್ಕಾರ. Welcome back to our YouTube channel, Padma Devaraj YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ.
ಇದು ಬಂದು ಮಂಗಳವಾರದ ದಿನದ ವ್ಲಾಗ್ ಆಗಿರುತ್ತೆ. ಮಂಗಳವಾರ ನಮ್ಮನೆ ದೇವರು, ಅಂದರೆ ನಾವು ಪೂಜೆ ಮಾಡೋ ದೇವರು ಚೌಡೇಶ್ವರಿ ದೇವಿದು ಕಾರ್ತಿಕೋತ್ಸವ ಇತ್ತು. ಅದಕ್ಕೆ ಅಭಿಷೇಕ ಮಾಡಿದರು. ನನಗೆ ಅಭಿಷೇಕ ಅಂದರೆ ಭಾಳ ಇಷ್ಟ. ಹಾಗಾಗಿ ಇದು ಪಂಚಾಮೃತ ಎಲ್ಲ ಹಾಕಿ ಅಭಿಷೇಕ ಮಾಡಿದರು. ಅದಕ್ಕೆ ಅಭಿಷೇಕ ಕುಡಿತಾ ಇದ್ದೆ. ಮತ್ತು ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು, ಪಾತ್ರೆ ತಿಕ್ಕಿ, ನೆಲ ಎಲ್ಲ ಒರೆಸ್ಕೊಂಡು, ಪೂಜೆ ಮುಗಿಸ್ಕೊಂಡ್ರಾಯ್ತು ಅಂತ ಪೂಜೆ ಮಾಡ್ತಾಯಿದ್ದೆ. ನನ್ನ ಮಗನ ಸ್ನಾನ ಮಾಡಿಸಿ ಹೊರಗಡೆ ಆಟ ಆಡೋಕ್ಕೆ ಬಿಟ್ಟಿದ್ದೆ. ಅವನು ಕೂಡ ಅವರ ಅಜ್ಜಿ ತಾತನ ಜೊತೆಗೆ ಗುಡಿಗೆ ಹೋಗಿದ್ದ. ಅಲ್ಲಿ ಅಭಿಷೇಕ ಮಾಡೋದಿರೋದ್ರಿಂದ ಎಲ್ಲರೂ ಬೆಳಗ್ಗೆ ಎದ್ದು ಗುಡಿಗೆ ಹೋಗಿದ್ದರು. ನಾನು ಕೂಡ ತಿಂಡಿ ಏನು ಮಾಡಿದ್ದಿಲ್ಲ, ಮೊದಲು ಪೂಜೆನೇ ಮುಗಿಸ್ಕೊಂಡ್ರಾಯ್ತು ಅಂತ ಪೂಜೆ ಮಾಡ್ತಾಯಿದ್ದೆ. ನಮ್ಮ ಕಡೆ ಎಲ್ಲ ಇದು ಕಾರ್ತಿಕ ಅಂದರೆ ಒಂದು ಹಬ್ಬದ ವಾತಾವರಣ ಥರನೇ ಇರುತ್ತೆ. ಮೊದಲು ಗುಡಿಗೆ ಹೋಗಿದ್ದೆ, ಆವಾಗ ಈ ಥರ ಎಲ್ಲ ಪೂಜೆ ಮಾಡಿ ದೇವಿಗೆ ಅಲಂಕಾರ ಮಾಡಿದರು. ತುಂಬ ಚೆನ್ನಾಗಿತ್ತು ನೋಡೋಕ್ಕೂ. ಹಬ್ಬ ಈ ಥರ ಎಲ್ಲ ಬಂದರೆ ದೇವಿ ನೋಡೋದೇ ಒಂಥರ ಖುಷಿ. ಮತ್ತು ಇದು ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆ ಕಸ ಎಲ್ಲ ಹೊಡೆದು, ಬಾಗಿಲು ಕಸ ಎಲ್ಲ ಹೊಡೆದು, ನೀರು ಹಾಕಿ ರಂಗೋಲಿ ಹಾಕಿದೆ. ಮತ್ತು ರೆಡಿ ಆಗಬೇಕು, ಮತ್ತು ನನ್ನ ಮಗ ಬಂದರೆ ಕಾಡಿಸ್ತಾನ ಅಂತ ಹೇಳಿ ಎಲ್ಲ ಕೆಲಸ ಬೇಗನೆ ಮುಗಿಸ್ಕೊಂಡೆ. ಒಂದು 4 ಗಂಟೆ ಅನ್ನೋಷ್ಟರೊಳಗೆ ಕೆಲಸ ಮುಗಿಸ್ಕೊಂಡಿದ್ದೆ. ಏಕೆಂದರೆ ಬೇಗ ಮಾಡ್ತಾರೆ, ಗುಡಿಗೆ ಹೋಗಬೇಕು ಅಂತ. ನಮ್ಮ ಮನೆ ಹತ್ತಿರ ಈ ಥರ ಎಲ್ಲ ಮಣ್ಣು ಕಲ್ಲು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಧೂಳು ಜಾಸ್ತಿನೇ ಆಗಿರುತ್ತೆ. ಹಾಗಾಗಿ ಪೈಪೆಲ್ಲ ಹಿಡಿದು ನೀರು ಹಿಡಿತಾ ಇದ್ದೆ ನಾನು ಕೂಡ. ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕಿದ್ರಾಯ್ತು ಅಂತ. ನನಗೂ ಕೂಡ ಜಾಸ್ತಿ ಏನು ರಂಗೋಲಿ ಹಾಕಕ್ಕೆ ಬರಲ್ಲ, ಹಾಗೆ ಯಾವಾಗಲಾದರೂ ಒಂದೊಂದು ಬರ್ತಾ ಇರುತ್ತೆ. ಫೋನ್ ನೋಡಿ ಹಾಕ್ತೀನಿ, ಇಲ್ಲಾಂದರೆ ಸಿಂಪಲ್ಲಾಗಿ ಬಿಡಿಸ್ತಾ ಇದ್ದೆ ಹಾಗೆ. ನಾವು ರಂಗೋಲಿ ಹಾಕಿದರೂ ಕೂಡ ನಮ್ಮ ಮನೇಲಿ ಕರಿಯ ಅಂತ ಒಂದು ನಾಯಿ ಇದೆ. ಅದು ಬರೀ ರಂಗೋಲಿ ಮೇಲೆ, ಅದಕ್ಕೆ ರಂಗೋಲಿ ಕಂಡ್ರೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಪದೇ ಪದೇ ಬಂದು ರಂಗೋಲಿ ಮೇಲೆ ಮಲ್ಕೊಂಡು ರಂಗೋಲಿ ಎಲ್ಲ ಕೆಡಿಸ್ತಾ ಇತ್ತು. ಫೈನಲಿ ಈ ಥರ ಬಂದಿತ್ತು ರಂಗೋಲಿ ಎಲ್ಲ. ಮತ್ತು ಫೈನಲಾಗಿ ನಾನು ಕೂಡ ಈ ಥರ ರೆಡಿ ಆದೆ. ಸಿಂಪಲಾಗಿ ಒಂದು ಸೀರೆ ಉಟ್ಕೊಂಡು ರೆಡಿಯಾಗಿ ಹೋದ್ರಾಯ್ತು ಅಂತ ನಮ್ಮ ಮನೆಯವರು ಕೂಡ ಇಲ್ಲಿ ರೆಡಿ ಆಗ್ತಾಯಿದ್ರು. ನನ್ನ ಮಗನೂ ಕೂಡ ರೆಡಿ ಮಾಡಿದ್ರಾಯಿತು ಅಂತ ಕರ್ಕೊಂಡು ಬಂದೆ. ಅವನಿಗೆ ಹೊಸ ಬಟ್ಟೆ ಹಾಕಿದರೆ ತುಂಬ ಗಲೀಜು ಮಾಡ್ಕೊತಾನೆ ಅಂದು ಸಿಂಪಲ್ಲಾಗಿ ಒಂದು ಹಳೇದೇ ಡ್ರೆಸ್ ಹಾಕಿದ್ದೆ. ರಾತ್ರಿ ನೋಡಿ ಲೈಟೆಲ್ಲ ಹಾಕಿ, ನಮ್ಮ ಮನೆ ಹತ್ರ ಇರೋದು ಒಂದು ದೇವಸ್ಥಾನ, ಆಮೇಲೆ ಆ ದೇವಸ್ಥಾನಕ್ಕೂ ಕೂಡ ಲೈಟ್ ಹಾಕಿದ್ರು. ಒಂಥರ ಚೆನ್ನಾಗಿತ್ತು ಹಬ್ಬದ ವಾತಾವರಣ. ಮತ್ತು ಇಲ್ಲಿ ನನ್ನ ಮಗ ಆಟ ಆಡೋಕ್ಕೆ ಗುಡಿ ಒಳಗೆ ಹೆಂಗೆ ಆಟ ಆಡ್ತಾ ಇದ್ದಾನೆ ನೋಡಿರಿ. ಎಲ್ಲರದು ಒಂದು ಲೋಕ ಆದರೆ ಇವಂದೇ ಒಂದು ಲೋಕ ಆಗಿತ್ತು. ಮತ್ತು ಫೈನಲಿ ಕಾರ್ತಿಕ ಹಚ್ಚಿ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಗುಡಿ ಎಲ್ಲ. ಒಂಥರ ದೀಪ ಒಂಥರ ಫುಲ್ ಹಬ್ಬದ ವೈಬ್ಸೇ ಅಂತ ಹೇಳ್ಬೋದು. ಮತ್ತು ಇದು ಕೋಟೆ ಚೌಡೇಶ್ವರಿ ಅಂತ ಇರೋದ್ರಿಂದ, ಕೋಟೆ ಅಂತ ಮೇಲೆಲ್ಲ ಇರೋದ್ರಿಂದ ಅಲ್ಲಿ ಕೂಡ ಮೇಲೆ ಹೋಗಿ ಕಾರ್ತಿಕ ಹಚ್ಚಿ ಬರ್ತಾರೆ. ಫೈನಲಿ ಗುಡಿ ಎಲ್ಲ ಕಾರ್ತಿಕ ಹಚ್ಚಿದ ಮೇಲೆ ಹಿಂಗೆ ಕಾಣಕತ್ತಿತ್ತು. ಚೆನ್ನಾಗಿತ್ತು, ಒಂಥರ ಹಬ್ಬದ ವಾತಾವರಣ ಅಂತಂದೇ ಹೇಳ್ಬೋದು. ದೇವ್ರ ಗುಡಿ ಅಂದಮೇಲೆ ದೀಪ ಅಂದ್ರೇ ಒಂದು ಲಕ್ಷಣ ಅಂತ ಹೇಳ್ಬೋದು. ದೇವ್ರ ಗುಡಿ ಆಯಿತು, ಮನೆ ಆಯಿತು. ಹಾಗಾಗಿ ಈ ಥರ ದೀಪ ಹಚ್ಚಿದ್ದಕ್ಕೆ, ಕಾರ್ತಿಕ ಹಚ್ಚಿದ್ದಕ್ಕೆ ಎಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಮತ್ತು ಫೈನಲಿ ಪಟಾಕ್ಷಿ ಎಲ್ಲ ಹಾರಿಸ್ತಾ ಇದ್ರು. ಈ ಥರ ಹುಡುಗ್ರೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ವು ಸೌಂಡಿಗೆ ಅದಕ್ಕೆ ಎಲ್ಲ. ಮತ್ತು ಅಲ್ಲೇ ದೇವಸ್ಥಾನದಲ್ಲೇ ಪ್ರಸಾದ ಕೂಡ ಮಾಡಿಸಿದ್ರು, ಕೇಸರಿ ಬಾತು ಮತ್ತು ಪಲಾವು. ನನಗಂತೂ ದೇವಸ್ಥಾನದ ಪ್ರಸಾದ ಅಂದರೆ ತುಂಬ ಇಷ್ಟ. ಹಾಗಾಗಿ ಮೊದಲು ನಾನೇ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ನಾನು ಕೂಡ ತಿಂದು ನನ್ನ ಮಗಗೂ ಕೂಡ ಸ್ವೀಟ್ ತಿನ್ನಿಸ್ಕೊಂಡು, ಇಲ್ಲೆಲ್ಲ ನೋಡಿರಿ ಹುಡುಗ್ರೆಲ್ಲ ನಮ್ಮ ಯೂಟ್ಯೂಬ್ ಚಾನಲಿಗೆ ಹಾಯ್ ಮಾಡ್ತಾಯಿದ್ವು. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.